ನಮಸ್ಕಾರ ಗೆಳತಿಯರೇ, ಈಗ ನಾಲ್ಕನೇ ದಿನವಾದ ಕೂಷ್ಮಾಂಡ ದೇವಿಯ ಕಥೆಯನ್ನು ಹೇಳುತ್ತಿದ್ದೇನೆ. ಕೂಷ್ಮಾಂಡ ದೇವಿಯ ಬಗ್ಗೆ ಹೇಳುತ್ತಿದ್ದೇನೆ. ಈ ಕಥೆಯು ಕಲ್ಪದಂತಹ ಅಂತ್ಯಕ್ಕೆ ಹಿಂದಿನದು. ಆಗ ಬ್ರಹ್ಮಾಂಡವು ಅನಂತ ಕತ್ತಲೆಯ ಶೂನ್ಯಕ್ಕಿಂತ ಹೆಚ್ಚೇನೂ ಆಗಿರಲಿಲ್ಲ. ಅಂತ್ಯವಿಲ್ಲದ ಶೂನ್ಯದೊಳಗೆ ಒಂದು ಭವ್ಯವಾದ ಬೆಳಕು ನಿಧಾನವಾಗಿ ಹೊರಹೊಮ್ಮಿತು. ಕ್ರಮೇಣ ಆ ಬೆಳಕಿನ ಮೂಲವು ಭವ್ಯವಾದ ಸ್ತ್ರೀ ರೂಪದಲ್ಲಿ ಸೃಷ್ಟಿಕರಿಸಿಕೊಂಡಿತು. ದೈವಿಕ ತಾಯಿ ಮಾತೆ ಕೂಷ್ಮಾಂಡ ರೂಪದಲ್ಲಿ. ದೇವಿ ಕೂಷ್ಮಾಂಡ ಮುಗುಳ್ನಗುತ್ತಾ ಮತ್ತು ತುಂಬಿದ ಬೆಳಕು ಜೀವನದಿಂದ ಮೊಳಕೆಯೊಡೆಯಲು ಪ್ರಾರಂಭಿಸಿತು. ಗ್ಯಾಲಕ್ಸಿ, ಗ್ರಹಗಳು, ಸಸ್ಯಗಳು, ಪ್ರಾಣಿಗಳು, ಕೀಟಗಳು, ಮಾನವರು ಎಲ್ಲವೂ ಜೀವಕ್ಕೆ ಬರಲು ಪ್ರಾರಂಭಿಸಿದವು. ಕೂಷ್ಮಾಂಡ ಎಂಬ ಪದದ ಅರ್ಥ ಕು ಅಂದರೆ ಚಿಕ್ಕ, ಉಷ್ಮಾ ಅಂದರೆ ಉಷ್ಣತೆ ಮತ್ತು ಅಂಡ ಎಂದರೆ ಮೊಟ್ಟೆ. ಎಲ್ಲಾ ಸೃಷ್ಟಿಯ ಪುಟ್ಟ ದೊಡ್ಡ ಕಾಸ್ಮಿಕ್ ಮೊಟ್ಟೆಯನ್ನು ಹೊತ್ತ ತಾಯಿ ಅವಳು. ಎಲ್ಲಾ ಜೀವನದ ಮೂಲ. ಅವಳನ್ನು ನಗುತ್ತಿರುವ ತಾಯಿ ಎಂದು ಕರೆಯಲಾಗುತ್ತದೆ. ನಂತರ ಅವಳು ಇಡೀ ವಿಶ್ವವನ್ನೇ ಸೃಷ್ಟಿಸಿದಳು ಸೃಷ್ಟಿಸಿದಳು. ತನ್ನ ಶಕ್ತಿಯನ್ನು ಸೂರ್ಯಮಂಡಲದಲ್ಲಿ ನೆಲೆಸಿದ ಸೂರ್ಯನಿಗೆ ಶಕ್ತಿ ತುಂಬಿ ವಿಶ್ವಕ್ಕೆ ಬೆಳಕು ಮತ್ತು ಉಷ್ಣತೆಯನ್ನು ಒದಗಿಸಿದಳು. ಬೆಳಕಿನ ಮೂಲವಾಗಿ ಕೂಷ್ಮಾಂಡ ಸೂರ್ಯದೇವರು ಭಗವಾನ್ ಸೂರ್ಯನನ್ನು ನಿರ್ದೇಶಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ಕಾರಣದಿಂದಾಗಿ ಕೂಷ್ಮಾಂಡ ಮಾತೆಗೆ ಸೂರ್ಯಮಂಡಲ ಅಂತರ್ಮರ್ದಿನಿ, ಸೂರ್ಯಮಂಡಲದೊಳಗೆ ವಾಸಿಸುವವಳು. ಅವಳು ಆಧ್ಯಾತ್ಮಿಕ ಆಕಾಂಕ್ಷೆಗಳ ಶುದ್ಧೀಕರಣ ಮತ್ತು ತಪಸ್ಸಿಗೆ ದೇವತೆ. ನಮ್ಮ ಎಲ್ಲಾ ಕಾರ್ಯಗಳನ್ನು ಶುದ್ಧೀಕರಿಸಿ ಉಷ್ಣತೆ ಮತ್ತು ಬೆಳಕನ್ನು ನೀಡುತ್ತಾಳೆ. ವಿಶ್ವವನ್ನೇ ಸೃಷ್ಟಿಸಿದ ನಂತರ ದೇವಿ ಕೂಷ್ಮಾಂಡ ತನ್ನ ನಗುವಿನಿಂದಲೇ ಇತರ ಶಕ್ತಿಶಾಲಿ ದೇವತೆಗಳನ್ನು ಸೃಷ್ಟಿಸಿದಳು ಎಂದು ಹೇಳಲಾಗುತ್ತದೆ. ಅವಳು ಮೊದಲು ಮೂರು ಶಕ್ತಿಗಳನ್ನು ಸೃಷ್ಟಿಸಿದಳು. ಮಹಾಕಾಳಿ. ದೇವಿ ಕೂಷ್ಮಾಂಡಳ ಎಡಗಣ್ಣಿನಿಂದ ಕಡು ಕಪ್ಪು ಮೈಬಣ್ಣದ ಭಯಾನಕ ಮಹಿಳೆ ಹೊರಹೊಮ್ಮಿದಳು. ಅವಳಿಗೆ ಹತ್ತು ಮುಖಗಳು ಮತ್ತು ಹತ್ತು ತೋಳುಗಳು, ಹತ್ತು ಪಾದಗಳು ಮತ್ತು ಇತರ ವಿಶಿಷ್ಟ ಲಕ್ಷಣಗಳು ಇದ್ದವು. ಅವಳು ವಿವಿಧ ಆಯುಧಗಳಿಂದ ಶಸ್ತ್ರಸಜ್ಜಿತಳಾಗಿ ಮತ್ತು ಉಗ್ರ ನೋಟವನ್ನು ಹೊಂದಿದ್ದಾಳೆ. ಕೂಷ್ಮಾಂಡ ಅವಳಿಗೆ ಮಹಾಕಾಳಿ ಎಂದು ಹೆಸರಿಟ್ಟಳು. ಮಹಾಲಕ್ಷ್ಮೀ ದೇವಿ. ಕೂಷ್ಮಾಂಡಳ ಮೂರನೇ ಕಣ್ಣಿನಿಂದ ಕರಗಿದ ಲಾವಾದಂತಹ ಮೈಬಣ್ಣದ ಉಗ್ರ ಮಹಿಳೆ ಕಾಣಿಸಿಕೊಂಡಳು. ಅವಳು ಹದಿನೆಂಟು ತೋಳುಗಳನ್ನು ಹೊಂದಿದ್ದಳು ಮತ್ತು ಕೇಸರಿ ಬಟ್ಟೆಯನ್ನು ಧರಿಸಿದ್ದಳು. ಅವಳು ವಿವಿಧ ಆಯುಧಗಳಿಂದ ಸುಸಜ್ಜಿತಳಾಗಿ ಮತ್ತು ಯೋಧನ ನೋಟವನ್ನು ಹೊಂದಿದ್ದಳು. ದೇವಿ ಕೂಷ್ಮಾಂಡ ಅವಳಿಗೆ ಮಹಾಲಕ್ಷ್ಮಿ ಎಂದು ಹೆಸರಿಟ್ಟಳು. ಮಹಾಸರಸ್ವತಿ. ಕೂಷ್ಮಾಂಡ ದೇವಿಯ ಬಲಗಣ್ಣಿನಿಂದ ಹಾಲು ಬಿಳಿ ಮೈಬಣ್ಣ ಹೊಂದಿರುವ ಸೌಮ್ಯ ಮಹಿಳೆ ಹುಟ್ಟಿಕೊಂಡಳು. ಅವಳು ಎಂಟು ತೋಳುಗಳನ್ನು ಹೊಂದಿದ್ದಳು ಮತ್ತು ಪ್ರಶಾಂತವಾದ ನಗುವನ್ನು ಹೊಂದಿದ್ದಳು. ಅವಳು ಹಾಲಿನಂತೆ ಬಿಳಿ ಬಟ್ಟೆ ಮತ್ತು ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದ್ದಾಳೆ. ಕೂಷ್ಮಾಂಡ ಅವಳಿಗೆ ಮಹಾಸರಸ್ವತಿ ಎಂದು ಹೆಸರಿಟ್ಟಳು. ಮೂವರು ಮಹಾಶಕ್ತಿಗಳು ತ್ರಿಮೂರ್ತಿಗಳಾದ ದೇವದೇವತೆಗಳಿಗೆ ಜನ್ಮ ನೀಡಿದರು. ಮಹಾಕಾಳಿಯಿಂದ ಶಿವ ಮತ್ತು ಸರಸ್ವತಿ ಜನಿಸಿದರು. ಮಹಾಸರಸ್ವತಿ ವಿಷ್ಣು ಮತ್ತು ಶಕ್ತಿಗೆ ಜನ್ಮ ನೀಡಿದರೆ, ಮಹಾಲಕ್ಷ್ಮಿಯಿಂದ ಬ್ರಹ್ಮ ಮತ್ತು ಲಕ್ಷ್ಮಿ ಜನಿಸಿದರು. ನಂತರ ದೇವಿ ಕೂಷ್ಮಾಂಡ ಸಂತಾನವನ್ನು ಪರಸ್ಪರ ಸಂಗಾತಿಗಳಾಗಿ ಜೋಡಿಸಿದಳು. ಶಿವ ಮತ್ತು ಶಕ್ತಿ, ವಿಷ್ಣು ಮತ್ತು ಲಕ್ಷ್ಮಿ ಮತ್ತು ಬ್ರಹ್ಮ ಮತ್ತು ಸರಸ್ವತಿ.
ನವರಾತ್ರಿಯ ನಾಲ್ಕನೇ ದಿನದಂದು ನವದುರ್ಗೆಯರ ನಾಲ್ಕನೇ ಅಭಿವ್ಯಕ್ತಿಯಾಗಿ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಕೂಷ್ಮಾಂಡ ಮಾತೆ ತನ್ನ ಬೆಳಕಿನಂತೆ ದೊಡ್ಡ ಶೂನ್ಯವನ್ನು ಬೆಳಗಿಸಿದಳು. ಅದೇ ರೀತಿ, ನಮ್ಮ ಮೇಲಿನ ಆಕೆಯ ದಯಾಳು ನೋಟವು ನಮ್ಮ ನೆರಳನ್ನು ಬೆಳಗಿಸುತ್ತದೆ ಮತ್ತು ನಮ್ಮ ಜೀವನವನ್ನು ಸಾಮರಸ್ಯವನ್ನಾಗಿ ಸೃಷ್ಟಿಸುತ್ತದೆ. ಅವಳು ಶುದ್ಧೀಕರಿಸುವಳು ಮತ್ತು ಪೋಷಿಸುವಳು. ನಾವು ಪವಿತ್ರ ಅಧ್ಯಯನಗಳನ್ನು ಮುಂದುವರಿಸಲು, ನಮ್ಮ ಆಯ್ಕೆಯ ಸಾಧನೆಯನ್ನು ಮಾಡಲು ನಮ್ಮನ್ನು ಅರ್ಪಿಸಿಕೊಳ್ಳಲು ಪ್ರೇರೇಪಿಸಲ್ಪಟ್ಟಾಗ ಕೂಷ್ಮಾಂಡ ದೇವಿಯ ರೂಪದಲ್ಲಿ ಅನುಗ್ರಹವು ನಮಗೆ ಬರುತ್ತದೆ. ಈ ಪ್ರಕಾಶಮಾನವಾದ ಶುದ್ಧೀಕರಣ ದೇವತೆಯು ನಾವು ಮಾಡುವ ಎಲ್ಲಾ ಪೂಜೆಯನ್ನು ಕ್ರಿಯೆಯನ್ನಾಗಿ ಮಾಡುವ ಮೂಲಕ ಹಾದಿಯನ್ನು ತೋರಿಸುತ್ತಾಳೆ. ತೇಜಸ್ಸು ಮಸುಕಾಗುವುದು ಕೂಷ್ಮಾಂಡಳ ಆಶೀರ್ವಾದದಿಂದ ನಾವು ನಿರಂತರ ಆಂತರಿಕ ಶುದ್ಧೀಕರಣ ಮತ್ತು ಅರ್ಪಣೆಯಾಗುತ್ತದೆ. ಆಧ್ಯಾತ್ಮಿಕ ಕಾರ್ಯಗಳು ಮತ್ತು ಲೌಕಿಕ ಕಾರ್ಯಗಳ ನಡುವೆ ಯಾವುದೇ ವ್ಯತ್ಯಾಸವಿರುವುದಿಲ್ಲ. ಹೃದಯ ಮತ್ತು ಮನಸ್ಸಿನಲ್ಲಿ ಸಂಘರ್ಷವನ್ನು ತೆಗೆದುಹಾಕುತ್ತಾಳೆ. ಜ್ಞಾನೋದಯ, ತೃಪ್ತಿ ಮತ್ತು ಶಾಂತತೆಯನ್ನು ಕೊಡುತ್ತಾಳೆ. ಕೂಷ್ಮಾಂಡ ದೇವಿಯ ತೇಜಸ್ಸು ಮತ್ತು ಬೆಳಕು ಮತ್ತು ಹತ್ತು ದಿಕ್ಕುಗಳಲ್ಲಿ ಬೆಳಗುತ್ತಾಳೆ. ಕೂಷ್ಮಾಂಡ ದೇವಿಯ ರೂಪವು ಸೃಷ್ಟಿಯ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅವಳು ಜಗದೋತ್ಪತ್ತಿ, ವಿಶ್ವಕ್ಕೆ ಜನ್ಮ ನೀಡುವ ತಾಯಿ. ಕೂಷ್ಮಾಂಡ ದೇವಿಗೆ ಎಂಟು ತೋಳುಗಳಿವೆ. ಹುಲಿಯ ಮೇಲೆ ಭವ್ಯವಾಗಿ ಕುಳಿತಿರುವ ತಾಯಿ ಕಮಂಡಲ ಮತ್ತು ಕಮಲ, ರುದ್ರಾಕ್ಷ ಮಾಲೆ, ಬಿಲ್ಲು, ಬಾಣ, ಚಕ್ರ, ಗದೆ ಮತ್ತು ಶಾಶ್ವತ ಅಮೃತದ ಜಡಿಯನ್ನು ಹಿಡಿದಿದ್ದಾಳೆ. ಸೂರ್ಯನನ್ನು ಪ್ರಜ್ವಲಿಸುವ ಮಧ್ಯಭಾಗದಲ್ಲಿ ಕುಳಿತಿರುವ ಅವಳು ತನ್ನ ಬೆರಳುಗಳಲ್ಲಿರುವ ನಗುವಿನ ಶಕ್ತಿಯಿಂದ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸುತ್ತಾಳೆ. ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ನಮ್ಮ ಕಾಯಿಲೆಗಳು ಗುಣವಾಗುತ್ತವೆ. ಗುಣಗಳನ್ನು ಕಾಯಿಲೆಗಳನ್ನು ಹೋಗಲಾಡಿಸುತ್ತಾಳೆ. ಆಕೆಯ ನಗು ತನ್ನ ಭಕ್ತರಿಗೆ ಪೋಷಣೆ, ಸಮೃದ್ಧಿ, ಶಕ್ತಿ ಮತ್ತು ಸ್ವಾಸ್ಥ್ಯವನ್ನು ನೀಡುತ್ತದೆ. ಆಕೆಯ ಆರಾಧನೆಯು ಆಕೆಯ ಭಕ್ತರಿಗೆ ಅವರ ಜೀವನಪರ್ಯಂತ ದೃಢವಾದ ಆರೋಗ್ಯದ ಆನಂದವನ್ನು ನೀಡುತ್ತಾಳೆ. ಅವಳು ಓಜಸ್ಸನ್ನು ಹೆಚ್ಚಿಸುವ ದೇವತೆ. ಇದು ವಯಸ್ಸಾದಿಕೆಯನ್ನು ವಿಳಂಬಗೊಳಿಸುತ್ತದೆ ಮತ್ತು ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ. ಅವಳು ತನ್ನ ಅಭಿಮಾನಿಗಳಿಗೆ ಹೊಳಪು, ಸ್ಪಷ್ಟತೆ ಮತ್ತು ಅಪಾರ ಶಾಂತಿಯನ್ನು ನೀಡುತ್ತಾಳೆ. ಪೌಷ್ಟಿಕ ಕುಂಬಳಕಾಯಿ ಸೋರೆಕಾಯಿ ಪ್ರತಿನಿಧಿಸುತ್ತದೆ. ನವದುರ್ಗೆಯರ ನಾಲ್ಕನೇ ರೂಪವಾದ ಕೂಷ್ಮಾಂಡ ತನ್ನ ಪ್ರೀತಿಯ ನಗುವಿನಿಂದ ಇಡೀ ಬ್ರಹ್ಮಾಂಡವನ್ನೇ. ನಾಲ್ಕನೇ ನವರಾತ್ರಿಯಂದು ದುರ್ಗಾ ತಂತ್ರ ಮತ್ತು ವಾಮಕೇಶ್ವರ ತಂತ್ರ ಸೇರಿದಂತೆ ಅನೇಕ ತಾಂತ್ರಿಕ ಪಠ್ಯಗಳ ಪ್ರಕಾರ ದೇವಿಯ ತಾಂತ್ರಿಕ ರೂಪವನ್ನು ಕಾಪಾಲಿಕಾ, ಸಪ್ತಶತಿ ಮತ್ತು ಭದ್ರಕಾಳಿ ಎಂದು ಆಹ್ವಾನಿಸಲಾಗುತ್ತದೆ. ಕಾಳಿ ಕರಾಳ ವದನ ನಿಶ್ಚಿತಾರ್ಥ ಏಳು ಮತ್ತು ಆರನೇ ಶ್ಲೋಕವು ಉಗ್ರ, ಭಯಾನಕ ಕಪ್ಪು ಚರ್ಮದ ದೇಹ, ಕತ್ತಿಯನ್ನು ಹಿಡಿದು ಕತ್ತರಿಸಿದ ಮಾನವ ತಲೆಯನ್ನು ಹಿಡಿದು ಹತರಾದ ರಾಕ್ಷಸರ ತಲೆಗಳಿಂದ ಮಾಡಿದ ಹಾರ ಮತ್ತು ಹಾರ ಮತ್ತು ಅವರ ವಿಕೃತ ತೋಳುಗಳು ಸ್ಕರ್ಟ್ ಧರಿಸಿ ದೇವಿ ಕಾಳಿಕಾಳ ಹೊರಹೊಮ್ಮುವಿಕೆಯನ್ನು ವಿವರಿಸುತ್ತದೆ. ಯುದ್ಧಭೂಮಿಯಲ್ಲಿ ಕೋಪಗೊಂಡ ದುರ್ಗೆಯನ್ನು ಮೂರನೇ ಕಣ್ಣಿನಿಂದ ಅವಳು ಹೊರಹೊಮ್ಮಿದಳು ಎಂದು ಹೇಳಲಾಗುತ್ತದೆ. ಅವಳ ಹುರುಪಿನ ಮತ್ತು ತಣಿಸಲಾಗದ ರಕ್ತದ ಬಾಯಾರಿಕೆಯು ರಕ್ತಬೀಜ ಎಂಬ ರಾಕ್ಷಸನನ್ನು ಸಂಪೂರ್ಣವಾಗಿ ನಾಶಕ್ಕೆ ಕಾರಣವಾಯಿತು, ಅವನು ಭೂಮಿಯ ಮೇಲೆ ಬೀಳುವ ಪ್ರತಿಯೊಂದು ರಕ್ತದ ಹನಿಯೊಂದಿಗೆ ತನ್ನನ್ನು ಅನಂತವಾಗಿ ಕ್ಲೋನ್ ಮಾಡುತ್ತಾನೆ. ಕಾಳಿಯು ಅಂತ್ಯವಿಲ್ಲದೆ ನಾಲಿಗೆ ನೆಲವನ್ನು ಮುಟ್ಟುವ ಮೊದಲು ಪ್ರತಿಯೊಂದು ಹನಿಯನ್ನು ಸೇವಿಸುತ್ತಾಳೆ. ದೇವಿಯ ಮಂತ್ರವನ್ನು ಜಪಿಸುವುದರಿಂದ ಭಕ್ತರ ಬಯಕೆ ತೃಪ್ತಿ, ಭ್ರಮಿಸುವ ಮತ್ತು ಹತಾಶೆಯ ಅಂತ್ಯವಿಲ್ಲದ ಚಕ್ರದಿಂದ ಮುಕ್ತರಾಗುತ್ತಾರೆ. ನವರಾತ್ರಿಯ ಚತುರ್ಥಿಯಂದು ತಾಯಿ ಕೂಷ್ಮಾಂಡ ಶ್ರದ್ಧೆಯಿಂದ ಪೂಜಿಸಿದರೆ ಮತ್ತು ಅವಳು ಪ್ರೀತಿಯಿಂದ ಆರೈಕೆಯಲ್ಲಿ ನೆಲೆಸಿದರೆ ಕೂಷ್ಮಾಂಡ ಅನುಗ್ರಹ ನಿಮ್ಮ ಮೇಲೆ ಇರಲಿ. ಓಂ ದೇವಿ ಕೂಷ್ಮಾಂಡಾಯೈ ನಮಃ, ಜಗನ್ಮಾತೆ ಪಾಹಿ ಮಾಂ, ಓಂ ನಮಶ್ಚಂಡಿಕಾಯೈ ನಮಃ ಎಂದು ಅವಳನ್ನು ಪೂಜಿಸಬೇಕು. ನವರಾತ್ರಿಯ ನಾಲ್ಕನೇ ದಿನದಂದು ಶತ್ರುಗಳ ವಿರುದ್ಧ ಜಯಿಸಲು ಮತ್ತು ಅವರನ್ನು ಸೋಲಿಸಲು ದೇವಿಯನ್ನು ಆರಾಧಿಸಬೇಕು. ಈಕೆ ಮುಡಿಪಾಗಿರಬೇಕು. ಈ ದೇವಿಯನ್ನು ಪೂಜಿಸುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ತುಂಬಿರುತ್ತದೆ. ಕೂಷ್ಮಾಂಡ ದೇವಿಯ ಆಶೀರ್ವಾದದಿಂದ ಕುಟುಂಬವು ಸಮೃದ್ಧಿಯನ್ನು ಅನುಭವಿಸುತ್ತದೆ ಮತ್ತು ಎಲ್ಲಾ ಸದಸ್ಯರು ಮಾನಸಿಕ ಶಾಂತಿಯನ್ನು ಅನುಭವಿಸುತ್ತಾರೆ. ಸಂಪತ್ತು ಮತ್ತು ಸಮೃದ್ಧಿ ಕೂಷ್ಮಾಂಡ ದೇವಿಯ ಪೂಜೆಯು ಕೇವಲ ಶತ್ರುಗಳ ವಿರುದ್ಧ ಜಯಿಸಲು ಮಾತ್ರ ಆರಾಧಿಸುವುದಿಲ್ಲ. ಬದಲಾಗಿ ಆಕೆಯನ್ನು ಪೂಜಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಆರ್ಥಿಕ ತೊಂದರೆಗಳು ದೂರವಾಗಿ ಜೀವನದಲ್ಲಿ ಸಮೃದ್ಧಿ ವೃದ್ಧಿಯಾಗುತ್ತದೆ. ಮತ್ತು ಆರೋಗ್ಯ ಪ್ರಯೋಜನಗಳು ಈ ಶಕ್ತಿಶಾಲಿ ದೇವತೆಯನ್ನು ಪೂಜಿಸುವುದರಿಂದ ದೈಹಿಕವಾಗಿ ಮಾನಸಿಕವಾಗಿ ಗಟ್ಟಿಯಾಗುವುದಲ್ಲದೆ ಉತ್ತಮವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಕೂಷ್ಮಾಂಡ ದೇವಿಯ ಆರೋಗ್ಯವನ್ನು ಗುಣಪಡಿಸುವುದು, ದೀರ್ಘಾಯುಷ್ಯ ಮತ್ತು ದೀರ್ಘಾಯುಷ್ಯ ಪಡೆಯಲು ಪಡೆಯುತ್ತಾರೆ. ದುರ್ಗಾದೇವಿಯ ದೇವಸ್ಥಾನ ದುರ್ಗಾಕುಂಡ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಕೂಷ್ಮಾಂಡ ದೇವಿಗೆ ಸಿಂಧೂರ, ಹೂಗಳು ಮತ್ತು ಅಕ್ಷತೆ ಇತ್ಯಾದಿಗಳನ್ನು ಅರ್ಪಿಸಿ ಪೂಜಿಸಬೇಕು ಮತ್ತು ಧೂಪ, ದೀಪ, ತುಪ್ಪದ ಆರತಿಯನ್ನು ಬೆಳಗಬೇಕು. ದುರ್ಗಾ ಸಪ್ತಶತಿಯ ಸರಿಯಾದ ಪಠಿಸಿ ದುರ್ಗಾ ಚಾಲೀಸವನ್ನು ಕಡ್ಡಾಯವಾಗಿ ಪಠಿಸಬೇಕು. ಏಂ ಹ್ರೀಂ ದೇವ್ಯೈ ನಮಃ ವಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಧಕೃತಶೇಖರಂ ಸಿಂಹಾರೂಢ ಅಷ್ಟಾಭುಜ ಕೂಷ್ಮಾಂಡ ಯಶಸ್ವಿನೀಂ ಓಂ ಏಂ ಹ್ರೀಂ ಕ್ಲೀಂ ಕೂಷ್ಮಾಂಡಾಯೈ ನಮಃ. ಇದು ಕೂಷ್ಮಾಂಡ ದೇವಿಯ ಮಂತ್ರ. ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಪ್ರತಿಷ್ಠಿತಾ ನಮಸ್ತಸ್ಯೈ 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 ನಮೋ ನಮಃ. ಕೂಷ್ಮಾಂಡ ದೇವಿ ಉಪಾಸನ ಮಂತ್ರ. ಕುಸ್ತಿತೋ ಕೂಷ್ಮಾ ಕೂಷ್ಮಾ ತ್ರಿವಿಧ ತಾಪತ್ರಯಃ ಸಂಸಾರ ಸ ಅಂಡೇ ಮಾಂಸಪೇಶ್ಯಾಮುದರರೂಪಾಯಾಂ ಅಸ್ಮಾ ಸಾ ಕೂಷ್ಮಾಂಡ. ಕೂಷ್ಮಾಂಡ ದೇವಿಯ ಅಷ್ಟೋತ್ತರವನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರ್ತೇನೆ, ಮಂತ್ರವನ್ನು ಮತ್ತು ಅಷ್ಟೋತ್ತರ ಶತನಾಮಾವಳಿಯನ್ನು. ಈ ದೇವಿಯನ್ನು ಪೂಜಿಸುವುದರಿಂದ ಸರ್ವ ಸರ್ವ ಶಕ್ ಸರ್ವ ಶತ್ರುಗಳು ನಾಶವಾಗುವು ಮತ್ತು ಆರೋಗ್ಯ ಆರೋಗ್ಯ ವೃದ್ಧಿಯಾಗುವುದು ಮತ್ತು ಸಿರಿ ಸಂಪತ್ತು ವೃದ್ಧಿಯಾಗುವುದು. ಮುಂದಿನ ವಿಡಿಯೋದಲ್ಲಿ ಮತ್ತು ಮುಂದಿನ ಮಂತ್ರವನ್ನು ತಿಳಿಸುತ್ತೇನೆ. ನಮಸ್ಕಾರ ಗೆಳತಿಯರೇ, ನನ್ನ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.